ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ಫೋಟೋಗ್ರಾಫರ್ ಬಂದ್ರೆ ಅಂದರೆ ನಮ್ಮ ಎದೆ ದಸ್ ಅಂತದ್ರು. ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತೀವಿ ಅಂತ ತಿಳ್ಕೊಳ್ರಿ, ಏನೋ ನೀರು ಹಾಕೋದ್ರ ಮುಖಾಂತರ ಉದ್ಘಾಟನೆ ಅಂತ ಬರ್ತಾ ನೋಡ್ರಿಲ್ಲಮ್ಮ. ಹಿಂಗೆ ನೀರು ಸಸಿಗೆ ನೀರು ಹಾಕುವುದರ ಜೊತೆಯಲ್ಲಿ ಕಾರ್ಯಕ್ರಮ ಉದ್ಘಾಟನೆ. ಅದು ಸರಿ ಬರಲಿಲ್ಲ ಅಂದ್ರೆ ಮತ್ತೆ ನೀರು ಹಾಕ್ಬೇಕು. ಅದು ಸರಿ ಬರಲಿಲ್ಲ ಸರ್, ಇನ್ನೊಂದು ಸರಿ ಫೋಟೋ ತೆಗೀರಿ, ಇನ್ನೊಂದು ಸರಿ ಫೋಟೋ ತೆಗೀರಿ. ಮತ್ತು ಹಿಂಗೆ ಒಂದೊಂದು ಕಡೆ ರಿಬ್ಬಿನ ಕಟ್ತಾರೆ. ರಿಬ್ಬಿನ ಕಟ್ಟಿದ್ರಂತಂದ್ರೆ ಅದೇನೋ ಫೋಟೋ ಸರಿ ಬರಲಿಲ್ಲ, ರಿಬ್ಬಿನ ಕಟ್ಟೋದು ಸರಿ ಆಗಲಿಲ್ಲ, ಏ ಸರ್ ಸರಿ ಬರಲಿಲ್ಲ ರೀ, ಮತ್ತೆ ಇನ್ನೊಂದು ಸರಿ ಕಟ್ ಮಾಡಿರಿ, ಮತ್ತೆ ಇನ್ನೊಂದು ಸರಿ ಕಟ್ ಮಾಡಿದ್ರು. ಹಿಂಗೆ ಹಿಂಗೆ ಮಾಡಿ ಮತ್ತೆ ಇನ್ನೊಂದು ಸರಿ ಕಟ್. ಒಂದು ಕಡೆ ಏನಾಗ್ಯದ ರೀ, ಬೆಂಗಳೂರಾಗ ಮದಿ ಆ ಕಡೆ ರಾತ್ರಿನೇ ಆತಾವ. ಆಲ್ರೆಡಿ ತಾಳಿ ಕಟ್ಟ್ಯಾನವ. ತಾಳಿ ಕಟ್ಟಿದ್ರು ಏನಾಗ್ಯದ ರೀ, ಏ ಅದು ಸರಿ ಬಂದಿಲ್ಲ, ಮತ್ತೆ ಇನ್ನೊಂದು ಸರಿ ಕಟ್ಟಬೇಕು ತಾಳೆ, ಇನ್ನೊಂದು ಸರಿ ಕಟ್ಟಬೇಕು ಅಂತ ಕಣೆ, ಇನ್ನೊಂದು ಸರಿ ಕಟ್ಟಬೇಕಂತೆ, ತಾಳಿ ಉಚ್ಕೊಂಡು ಬಿಡು ಉಚ್ಕೊಂಡು ಬಿಡು. 5 ಮಿನಿಟ್ ಆಗಿಲ್ಲ ಕಟ್ಟಿನ, ಉಚ್ಕೊಂಡು ಬಿಡು ಉಚ್ಕೊಂಡು ಬಿಡು ತಾಳಿ ಅಂದ್ರಪ್ಲೇನೆ ಅವ ಮಾತು ತೆಗೆದು ಹಿಂಗೆ ಮಾಡಿ ಹಿಂಗೆ ಕಟ್ಟಬೇಕು ಕರೆಂಟ್ಗೆನೆ ಕರೆಂಟ್ ಹೋಗ್ಯಾವ. ಕರೆಂಟ್ ಹೋದ ತಕ್ಷಣವೇ ಇಲ್ಲ ಸಮಯ ಆಯಿತು, ಅದು ಏನೇ ಆಗಲಿ ಕರೆಂಟ್ ಹೋದರೂ ಚಿಂತೆ ಇಲ್ಲ, ಕಟ್ಟಬೇಕು ತಾಳಿ, ಸ್ವಾಮೀಜಿಯವರೇ ಹೇಳಿಬಿಡಿ ಮಂತ್ರ, ತದೇವ ಲಗ್ನಂ ಸುಜನಂತು ದೇವ, ತಾರಾಬಲಂ ತಿಳ್ಕೋ ಉಳ್ಕೋ ಇದ್ದಿದ್ದಿಟ್ಟು ಕಳ್ಕೋ, ಕಟ್ಬಿಡಿ ಕಟ್ಬಿಡಿ ಅಂತ ಇಷ್ಟು ಅನಾರ್ದಾಗ ಆ ಕತ್ತಲಾಗ ಹುಡುಗಿಗೆ ಅತಾತ್ ಸರಿಸಿ ಅವ್ರ ಆಯಿ ನಡು ಬಂದಾಳ. ಆಕಿ ಕಟ್ಟೆ ನೀವ ಹೋಗಿ. ಅವಾಗ ಹುಡುಗ ನೋಡ್ತಾನ, ನಾ ಯಾರಿಗೆ ಕಟ್ಟಿನಂತ ಅವ. ಸಂದರ್ಭಗಳು ಭಾಳ ಸ್ವಾರಸ್ಯಕರವಾಗಿ ನಡೀತಕ್ಕಂಥದ್ದು. ಇಲ್ಲಿ ಯಾಕೆ ಸರ ಇವು ಭಾಳ ಮಂದಿ ಕಡಿಮೆ ಅಲ್ಲ ಹುಡುಗರು, ಎಲ್ಲಿ ದೇಶ ಕಾಯ್ಲಿಕ್ಕೆ ಹೋಗ್ಯಾರ ಏನು ನೀವು? ಅಲ್ಲ, ಒಂದು ಲೈನರೇ ಬೇಡ, ಇವರು 5-6 ಲೈನರ. ನೀವು ಯಾಕೆ ಇಟ್ಟು ಹೆಚ್ಚಿಗೆ ಹೊಂಟೀರಿ ಅಂದ್ರೆ ಅವ್ವ ತಂಗ್ದೇರೆ, ಒಟ್ಟು ಸರ್ಕಾರ ನಿಮಗೆ ಕೊಟ್ಟದ ಅಂಥೇಳಿ ಹೊಂಟೀರಿ ನೀವು.
ಮತ್ತೀಗ ಥೋಡೆ ರೇಟ್ ಏರ್ಸ್ಯಾರ ಮತ್ತೆ. ಆದರೆ ನೀವೆಲ್ಲ ಪ್ರಜ್ಞಾವಂತ ವಿದ್ಯಾರ್ಥಿಗಳಾಗಿ ಇಲ್ಲಿ ಕಾರ್ಯಕ್ರಮಕ್ಕೆ, ಇದು ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ನನಗೆ ಭಾಳ ಖುಷಿಯಾಗಿದ್ದೇನೆಂದ್ರೆ, ಶಾಲೆ ಒಳಗೆ ಹಿಂದೆ ಕುಂತ ಹುಡುಗರು ಅಥವಾ ಹುಡುಗಿಯರು ಕೇಳಿದ ಪ್ರಶ್ನೆಗೆ ಉತ್ತರ ಜಲ್ದಿ ಕೊಡಲ್ಲ ಅಂತ ತಿಳಿದಿದ್ದೀವಿ ನಾವು. ಯಾಕಂದ್ರೆ ನಮ್ಮ ಕಾಲದ ಹೇಳಕತ್ತೀನಿ ಅಮ್ಮ, ನಾವೆಲ್ಲ ಕುಂತ ಏನು ಮೂರ್ನಾಲ್ಕು ಮಂದಿ ಕೇಳ್ತೀರಿ, ಅವರಿಗೆ ಕೇಳ್ಬೇಕು ಸರ್, ನಮ್ಮ ಕಡೆ ಬರೋದಿಲ್ಲ ನೀವು. ಆದರೆ ಇಲ್ಲಿ ನಮ್ಮ ನಿಂಬರ್ಗಾದ PU ಕಾಲೇಜಿನ NSSದ ಶಿಬಿರಾರ್ಥಿಗಳಲ್ಲಿ ನಮ್ಮ ಸರ್ ಅವರು ಕೇಳಿದ ಪ್ರಶ್ನೆಗೆ ತಂಗಿ ಭಾಳ ಚಂದ ಎದ್ದು ನಿಂತು ಉತ್ತರ ಕೊಟ್ಟಿಲ್ಲಮ್ಮ, ನಿನಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿ ನನ್ನ ವೈಯಕ್ತಿಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನನ್ನ ಮಾತು ನಿಮಗೆ ಸಾಕಾಗಿತ್ತಂದ್ರೆ ಒಂದು ಸರಿ ಜೋರಾದ ಚಪ್ಪಾಳೆ ಒಂದಿಗೆ ನೀವೆಲ್ಲ. ನಾಲ್ಕೈದು ದಿನ ಆಗ್ಯದೇನೋ, ಯಾವಾಗ ಬಿಡ್ತಾರೆ, ಬರತ ಬಂದು ಸಾಕು ಮಾಡಿಟ್ಟಾರ, ಮನೆಗೆ ಹೋಗತ್ತಾನ ಚಳಿ ಅಂದ್ರೆ ಚಳಿ ಹತ್ತದ, ಯಾರು ಕೇಳೋರಿಲ್ಲ, ಯಾರು ಹೇಳೋರಿಲ್ಲ. ಇಲ್ಲಿವರೆಗೆ ನಮ್ಮ ಬಸವರಾಜ್ ಸರ್ ಅವರು ಇಂಗ್ಲೀಷ್ ಲೆಕ್ಚರ್ ಅವರು. ಅವರು ಬೆಳೆದು ಬಂದಿರತಕ್ಕಂಥ ಅವರ ಜೀವನದ ಕತೆ ಹೇಳೋದಂದ್ರೆ ನೀವು ಕುಂತಲೇ ಅಳ್ತೀರಿ. ಸಾಯಲಿಕ್ಕೆ ಸಾವಿರ ಹಾದಿಗಳು, ಬದುಕಲಿಕ್ಕೆ ಒಂದೇ ಒಂದು ಹಾದಿ, ಅದು ಆತ್ಮವಿಶ್ವಾಸ. ಯಾರಲ್ಲಿ ಆತ್ಮವಿಶ್ವಾಸದ ಬದುಕಿರ್ತದೋ ಆ ಮನುಷ್ಯ ಇವತ್ತು ನಮ್ಮೆದುರುಗಡೆನೆ ಒಬ್ಬ ಲೆಕ್ಚರರಾಗಿ ಹೊರಹೊಮ್ಮಿದಾರೆ. ಅವ್ರು ಒಂದೇ ದಿನ ಶಾಲೆಗೆ ಹೋಗಿಲ್ಲ, ಕಾಲೇಜ್ಗೆ ಹೋಗಿಲ್ಲ ರೀ, ಎಲ್ಲ ಓಪನ್ ಯೂನಿವರ್ಸಿಟಿ ಕಟ್ಟಿ ಕಟ್ಟಿ ಓದಿ ಹಗಲ ರಾತ್ರಿ ಇವತ್ತು PU ಕಾಲೇಜಿನ ಲೆಕ್ಚರ್. ಅದು ಯಾವ ಸಬ್ಜೆಕ್ಟ್ ರೀ? ಹಾಂ, ನಮಗೂ ಸಣ್ಣಗಿದ್ದ ಹಿಂಗೆ ಕೇಳ್ತರು. ನಾವೊಂದು ಕೇಳ್ತೀನಿ, ಇಂಗ್ಲೀಷ್ದಾಗ ಹೇಳ್ತೀರಿ ಅಂದ್ರೆ ಕೇಳ್ರಿ ಸರ್ ಅಂತಿದ್ದೇವೆ ನಾವು. ಕೇಳ್ರಿ, ಏನು ಕೇಳ್ತೀರಿ ಕೇಳಿ. ಕತ್ತಲ್ದಾಗಿರೋ ಹಿತ್ತಲ ಗಿಡದಾನ ಹಣ್ಣು ಕಿತ್ಕೊಂಬರ್ಲಿಕ್ಕೆ ಏನಂತಾರ? ಕತ್ತಲ್ದಾಗಿರೋ ಹಿತ್ತಲ್ದ ಗಿಡದಾನ ಹಣ್ಣು ಕಿತ್ಕೊಂಬರ್ಲಿಕ್ಕೆ ಏನಂತಾರ? ವೆರಿ ವೆರಿ ಕತ್ತಲ್ ಗೋಯಿಂಗ್ ಟು the ಹಿತ್ತಲ್. ವೆರಿ ವೆರಿ ಕತ್ತಲ್ ಗೋಯಿಂಗ್ ಟು the ಹಿತ್ತಲ್. ಹತ್ತದ ಟ್ರೀ ಕಿತ್ತದ ಫ್ರೂಟ. ಇದೇ ಇಂಗ್ಲೀಷ.
ನೀವು ಇನ್ನೂ PUC ಇವು ಸಣ್ಣ ಸಣ್ಣವ್ರು, ಇನ್ನೂ ನೀವು ಇನ್ನೂ ಅಷ್ಟು ಮ್ಯಾಚುರಿಟಿಗೆ ಬಂದಿಲ್ಲ ನೀವೆಲ್ಲ. ಇವು ಸಣ್ಣ ಸಣ್ಣವ್ರಿಗೆ ನೀವು ಇದ್ದವ್ರಿಗೆ ಹೇಳೋದು ಭಾಳ ಕಷ್ಟ ಅದ ರೀ. ಒಂದು ಏನಾರ ಹೇಳಟ್ಟಿಗೆ ಏನಾರ ಉತ್ತರ ಕೊಟ್ಬಿಡ್ತೀರಿ ನೀವು. ಈಗಿನ PUಗೆ ಬಂದಿದ್ರೆ ಆ ಮಾತು ಬೇರೆ. ಆದರೂ ಕೂಡ ಸಂದರ್ಭ ಏನಂತಂದರೆ, ಜೀವನದಲ್ಲಿ ಇವತ್ತಿನ ವಿಷಯ ವ್ಯಕ್ತಿತ್ವ ವಿಕಾಸನದ ಬಗ್ಗೆ ಭಾಳ ವಿಭಿನ್ನವಾಗಿ ವೈಶಿಷ್ಟ್ಯಪೂರ್ಣವಾಗಿ ಸರ್ ಅವರು ಭಾಳ ಅದ್ಭುತವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನು ಹಂಚಿಕೊಂಡ್ರು. ಇದು ಎಷ್ಟು ಸರಿ ಹೊಂಟದಲ್ಲ, ಇದು ಯಾಕೆ ಒಮ್ಮೆ ಆ ಕಡೆ ಹೋಗ್ತದೋ ಒಮ್ಮೆ ಈ ಕಡೆ ಬರ್ತದ, ಅದು ಯಾಕೆ ಹೊಂಟದಂದ್ರೆ ಗೊತ್ತೇನ್ರಮ್ಮ? ನಂದೊಂದು ಜರ ಹೇಳಂಥದ್ದು. ನಾಯಿ ಅಂದ್ರೆ ಸುಮ್ ತಿಳಿದ್ರೇನು ನೀವು? ಆ ನಾಯಿ ಸಿಕ್ಕೋರಿಗೆ ಬೊಗಳಲ್ರಿ ಅಪ್ಪಿ, ಸಿಕ್ಕೋರಿಗೆ ಬೊಗಳಲ್ಲ. ನೀವೆಲ್ಲ ಹಳ್ಳಿಯವರಿದ್ದೀರಿ. ನಾಯಿ ಸಿಕ್ಕೋರಿಗೆ ಬೊಗಳಲ್ಲ. ಯಾರು ಅಪರಿಚಿತರು ಇರ್ತಾರೆ ನೋಡ್ರಿ, ಯಾರು ಗೊತ್ತಿಲ್ಲದ ಮನುಷ್ಯ ಈ ಕಡೆ ಹೊಂಟ ಅಂತೇಳಿರಿ, ಅವನಿಗೆ ಬೊಗಳ್ತಾವ. ಮನುಷ್ಯ ಹಂಗಲ್ಲ, ಗೊತ್ತಿದ್ದವನೇ ನಮ್ಮ ಬೆನ್ನಿಂದ ಬೊಗಳ್ತಾನ. ಯಾರು ಗೊತ್ತಿರ್ತಾರ ನೋಡ್ರಿ ಅವರೇ ಬೊಗಳಕ್ಕೆ ಶುರು ಮಾಡ್ತಾರೆ. ಎಲ್ಲ ಅಂಥವ್ರು ಇರ್ಬೇಕ್ರಿ. ಬೈಯೋರು ಇರಬೇಕು, ಅನ್ನೋರು ಇರಬೇಕು, ವಿರೋಧಿಗಳಿರಬೇಕು, ಮತ್ತು ನಮ್ಮನ್ನು ಅಪ್ರಿಷಿಯೇಟ್ ಮಾಡೋರು ಇರಬೇಕು, ಇವರೆಲ್ಲ ಇರ್ಬೇಕ್ರಿ. ಪರ ವಿರೋಧ. ಅಲ್ಲಿ ಚಪ್ಪಲಿ ಬಿಟ್ಟಿವಿ ನೋಡ್ರಿ, ಓ ಸುಮ್ಮನೆ ನೋಡ್ರಿ, ನೋಡಿರಿ ಅಲ್ಲಿ ಚಪ್ಪಲಿ ನೋಡ್ರಿ, ನೋಡ್ರಿ ಚಪ್ಪಲಿ ನೋಡ್ರಿ ಅಕ್ಕ, ನೋಡ್ರಿ ಅಲ್ಲಿ ಚಪ್ಪಲಿ ಅಂದ್ರೆ ಸುಮ್ ತಿಳಿದ್ರಿ ಏನಮ್ಮ ನೀವು? ಅಬಾ ಬಾಬಾ ಚಲೋ ಚಲೋ ರೀ ಪಾಠ ಕಲಿಸ್ಯಾವು. ಊರ್ ಗೌಡ ಏನು ಮಾಡ್ಯಾನ್ರಿ, ಚಪ್ಪಲ್ ಮಾಡ್ಲಕ್ಕೆ ಹಾಕ್ಯಾನ. ಚಪ್ಪಲ್ ಮಾಡ್ಲಕ್ಕ ಊರ್ ಗೌಡ ಪಾಪ ಹಳ್ಳಿಯಲ್ಲಿ ಅವಾಗ ಚಪ್ಪಲಿ ಮಾಡೋ ಸಂದರ್ಭದಲ್ಲಿ ಚಪ್ಪಲಿ ಮಾಡ್ಲಕ್ಕೆ ಹಾಕಿದ್ದ. 4 ದಿವ್ಸ ಬಿಟ್ಟು ಹೊಂಟಾನ್ರಿ ಊರ್ ಗೌಡ. 4 ದಿವ್ಸ ಬಿಟ್ಟು ಹೊಂಟಿದ್ದ ಹೊಂಟಿದ್ದ ಚಪ್ಪಲಿ ಮಾಡ್ಕೋತ ಕುಂತಿದ್ದ. ಚಪ್ಪಲಿ ಮಾಡೋವನ ಹೆಂಡತಿ ಅಡಿಗೆ ಮನ್ಯಾಗಿದ್ದಳು. ಅಲ್ಲಿ ದೂರ ಹೊಂಟಾನ್ರಿ ಊರ್ ಗೌಡ. ಯಪ್ಪ ಗೌಡ್ರು ಹೊಂಟಾರಂತೇಳಿ ಭಾವುಕಾದಿವ ಪಾಪ ಮನುಷ್ಯ, ದೊಡ್ಡವ್ರು ಹೊಂಟಾರಂತೇಳಿ ಭಾವುಕಾಗಿ ಗೌಡನ ಈ ಚಪ್ಪಲಿ ಮಾಡ್ತಕ್ಕಂಥ ಆ ಮುತ್ಯಾನ ಹೆಂಡತಿ ಅಡಿಗೆ ಮನ್ಯಾಗಿದ್ದಳು. ಇವ ದೂರಿಂದ ನೋಡಿ, ಬಾರೇ ಏ ಒಳಗಿಂದ ಜಲ್ದಿ ಹೊರಗೆ ಬಾ, ಗೌಡ್ರು ಹೊಂಟ್ರ ತಾ ಮೆಟ್ಟ, ಏ ಜಲ್ದಿ ಬಾರೇ ಬಂದ್ರು ತಾ ಮೆಟ್ಟ. ಅವ ಅಂದ ಯಾಕೇನೋ ಮೆಟ್ಟಿಲು ಹೊಡ್ಯಂಗೆ ಕಾಣ್ತಾರಂತ ಆ ಕಡೆ ಕಡೆ ಹೋದವ. ಚಪ್ಪಲಿ ಅಂದ್ರೆ ಏನು ಸುಮ್ಮ ತಿಳಿದ್ರೆ ಏನಮ್ಮ? ಸಾಂದರ್ಭಿಕವಾಗಿ ನಮ್ಮನ್ನ ಒಂದು ಪಾಠ ಕಲಿಸ್ತಕ್ಕಂಥ ಒಂದು ಚಪ್ಪಲಿ. ಈಗ ನಾವು ಸ್ಲೀಪರ್ ಹಾಕೊಂಡಿರ್ತೀವಿ, ಕಾಲಾಗ ಏನಾರು ಹೊಸ ಹೊಸ ಬಟ್ಟೆ ಹಾಕೊಂಡ್ರಿ ಅಂತ ತಿಳ್ಕೊಡ್ರಿ. ಹಾಕೊಂಡ ಮೇಲೆ ಈ ಮಳೆ ಬಂದ ಟೈಮ್ನಾಗ ಏನೋ ಹಾಕೊಂಡು ಹೋಗ್ತಾ ಇರ್ತೀವಿ, ಅದು ಮೈಯೆಲ್ಲ ಚಿಡಿಸ್ತದ್ರಿ ಅದು ನೀರು. ಸ್ಲೀಪರ್ ಚಿಡಿಸ್ತದಿಲ್ಲಪ್ಪಿ. ಚಿಡಿಸಿದ ಮೇಲೆ ಆ ಚಪ್ಪಲಿಗೆ ಒಯ್ದು ನಮ್ಮ ಮೈಯೆಲ್ಲ ಬಟ್ಟೆ ಹೊಲಸು ಮಾಡ್ಯದ ಅಂತೇಳಿ ಒಯ್ದು ಒಟ್ಟಾಕ್ತೇವನ್ ಚಪ್ಪಲಿ. ಮತ್ತು ಮನ್ಯಾಗ ಒಯ್ದು ಅವು ಸ್ಲೀಪರ್ಗೆ ಮೊದಲು ತೊಳಿತೀವಿ.
ತೊಳೆದು ಒಂದು ಕಡೆ ಇಡ್ತೀವಿ, ಆಮೇಲೆ ನಮ್ಮ ಬಟ್ಟೆ ಒಕ್ಕೋತೀವಿ. ಆ ಚಪ್ಪಲಿ ಮೇಲೆ ನಮ್ಮ ಸಿಟ್ಟಿರಲ್ಲ, ನಮ್ಮ ಚಪ್ಪಲಿ ಮೇಲೆ ನಮ್ಮ ಸಿಟ್ಟಿರಲ್ಲ. ಚಪ್ಪಲಿ ಅಂತ ಚಪ್ಪಲಿಗೆ ಸ್ವಚ್ಛ ಮಾಡಿ ಇಡ್ತೀವಿ ಅಂದಮೇಲೆ ನಮಗೆ ಅವ್ರು ಬೈದಾರ, ಇವ್ರು ಬೈದಾರ, ಅವ್ರು ನಮ್ಮ ಮೇಲೆ ಕ್ರಿಟಿಸೈಸ್ ಮಾಡ್ತಾರ, ಅವ್ರು ಬೈತಾರ, ಇವ್ರು ಬೈತಾರ ಅಂಥೇಳಿ ಎಂದೆಂದಿಗೂ ನೋವು ಮಾಡಿಕೊಳ್ಳೋದು ಬೇಡ. ಯಾಕಂದರೆ ಮನುಷ್ಯ ಜೀವನದಲ್ಲಿ ನಮ್ಮ ವ್ಯಕ್ತಿಯನ್ನು ವ್ಯಕ್ತಿತ್ವದ ಕಡೆ ಬರಬೇಕಾದಾಗ ಮನುಷ್ಯನ ಮಾನವೀಯತೆಯ ಕಡೆ ಅಂತಃಕರಣದ ಕುರು ಇದ್ದಾಗ ಮಾತ್ರ ಬರಲಿಕ್ಕೆ ಸಾಧ್ಯ, ಆಗಲಿಕ್ಕೆ ಸಾಧ್ಯ. ಸ್ವಲ್ಪ ನಿಮಗೇನಂದರೆ ಪ್ರಸ್ತುತ ವಿಚಾರಗಳನ್ನು ಹೇಳಿದ್ರೆ ಭಾಳ ಎಂಜಾಯ್ ಮಾಡ್ತೀರಿ ನೀವು. ನಾ ಸಣ್ಣವ್ರು ಇರೋದ್ರಿಂದ ಈಗ ನೋಡ್ರಿ, ಈಗ ಅಪ್ಪಿ ಅವ್ರು ನಡು ನಡು ಒಂದು ಎರಡೆರಡು ಮಾತಾಡ್ತೀರಿ, ಇದು ಹೇಳಿದ್ರಪ್ಲೆ ಏಟ್ ಎಂಜಾಯ್ ಮಾಡ್ತಾರಂದ್ರಿ ನೀವು. ಏ ಅಪ್ಪಿ ಲವ್ ಮಾಡಬೇಕು. ಇಂಥವು ಹೇಳೋ ಬಂದಿದ್ದಿಲ್ಲ ಅಲ್ಲಿ ಇಲ್ಲಿ ತನ. ಲವ್ ಮಾಡಬೇಕು ನೋಡ್ರಿ, ಎಷ್ಟು ಅಟೆನ್ಷನ್ ಆದ್ರೆಲ್ಲ ನೀವು. ಲವ್ ಅಂದ ತಕ್ಷಣವೇ ಇಂದಿನ ಪ್ರಸ್ತುತ ಯುವಕರಿಗೆ, ಯುವತಿಯರಿಗೆ ಕಾನ್ಸಂಟ್ರೇಷನ್ ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ ರೀ. ಲವ್ ಅಂದ ತಕ್ಷಣವೇ ನಾವೆಲ್ಲ ಏನಾಗಿವಿ, ಸೀಮಿತ ಮೈಂಡ್ ಆಗಿಬಿಟ್ಟಿವಿ. ಲವ್ ಅಂದ ತಕ್ಷಣವೇ ಇದು ಕ್ಯಾಂಪ್ NSS ರಾಷ್ಟ್ರೀಯ ಯೋಜನೆ ವಿಶೇಷ ಶಿಬಿರ ಅಂತ ಇಟ್ಟರೆ ಹೆಸರು, ವಿಶೇಷ ಶಿಬಿರ. ಶಿಬಿರ ಅಂದ್ರೆ ಯಾರಾದರೂ ಕಣ್ಣಲ್ಲಿ ನೀರು ಬಂದಿವಂತಂದ್ರೆ ಅದು ಕಣ್ಣೀರು ಒರೆಸೋದಕ್ಕೆ ಶಿಬಿರ ಅಂತಾರೆ. ಇನ್ನು ವಿಶೇಷ ಶಿಬಿರ ಅಂದರೆ ಯಾರ ಯಾರ ಕಣ್ಣಲ್ಲಿಯೂ ಕೂಡ ನೀರು ಬರದ ಹಾಗೆ ಏನು ನೋಡ್ಕೊಳ್ತಾರಲ್ಲ, ಅದು ವಿಶೇಷ ಶಿಬಿರ. ನೀವೆಲ್ಲ ಮುಂದಿನ ದಿನಗಳಲ್ಲಿ ಒಂದು ವಿಶೇಷ ಶಿಬಿರ, ರಾಷ್ಟ್ರೀಯ ಸೇವಾ ಯೋಜನೆ, ಇದರಲ್ಲಿ ಒಂದು ಹೆಸರು ಬಂತು. ಏನು ಬಂತಂದರೆ ರಾಷ್ಟ್ರ ಪ್ರೇಮ ಬಂತಿಲ್ರಪ್ಪಿ? ರಾಷ್ಟ್ರ ಪ್ರೇಮ. ನಾವೆಲ್ಲ ಯಾವ ರಾಷ್ಟ್ರದವರು? ಭಾರತಿ. ನಮ್ಮ ಭಾರತ ದೇಶದ ಹೆಸರು ಭಾರತೀಯರು. ಭಾ ಅಂದರೆ ಅಪಿ, ಭಾ ಅಂದರೆ ಬೆಳಕು, ಭಾ ಅಂದರೆ ತಾಯಿ ತಂದೆ, ಭಾ ಅಂದರೆ ಮಾನವೀಯತೆ, ಭಾ ಅಂದರೆ ಅಂತಃಕರಣ, ಭಾ ಅಂದರೆ ಮಾನವೀಯತೆಯ ಅಂತಃಕರಣದ ಚಿಲುಮೆ. ಕೇವಲ ಭಾರತ ದೇಶದ ಭಾ ಎನ್ನುವ ಅರ್ಥ. ಇನ್ನು ರತಿ ಅಂದರೆ ಪ್ರೀತಿಸುವು.
ನಾವೆಲ್ಲ ಯಾರನ್ನ ಪ್ರೀತಿಸ್ಬೇಕಂದ್ರೆ ಹಡೆದಿರ್ತಕ್ಕಂಥ ತಾಯಿ ತಂದೆಗೆ, ಕಲಿಸಿರ್ತಕ್ಕಂಥ ಗುರುಗಳಿಗೆ, ನಾವು ಮಾನವೀಯತೆಗೆ, ಮಾತೃತ್ವಕ್ಕೆ ಗೌರವ ಕೊಟ್ಟು ಯಾರು ಬದುಕನ್ನು ಮಾಡಿ ಪ್ರೀತಿಯನ್ನು ಮಾಡ್ತಾರಲ್ಲ ಅವರಿಗೆ ಭಾರತೀಯರನ್ನುತ್ತಾರೆ ಅಂತಕ್ಕಂಥ ಮಾತು ನನ್ನ ದೇಶದ ಹೆಸರಿನಲ್ಲಿಯೇ ಮೂಡಿರ್ತಕ್ಕಂಥ. ಭಾಷೆ ಎಷ್ಟು ಮಧುರ ಅಂದರೆ ಅದನ್ನು ತಿಳಿದವರಿಗೆ ಗೊತ್ತು. ರೂಪ ಬೇರೆ, ಸ್ವರೂಪ ಬೇರೆ. ಅಪ್ಪಿ, ರೂಪ ಬೇರೆ, ಸ್ವರೂಪ ಬೇರೆ. ರೂಪ ಅಂದ್ರ ಅಕ್ಕ ಮಾದೇವಿಯ ಸೌಂದರ್ಯವನ್ನು ನೋಡಿ ಕೌಶಿಕ ಮಹಾರಾಜ್ ಏನಾದನ್ ರವಿ? ಸತ್ತ. ಸತ್ತವ ಏನು ಇದ್ದನು ಸತ್ತಂಗೆ. ಕೌಶಿಕ ಮಹಾರಾಜ ಆ ಅಕ್ಕ ಮಹಾದೇವಿ ಸೌಂದರ್ಯಕ್ಕೆ ಎಲ್ಲವನ್ನು ಇಲ್ಲ ನನಗೆ ಬೇಕು ಅಕ್ಕ ಮಹಾದೇವಿ. ಆದರೆ ಆತ ಕಾಮದ ದೃಷ್ಟಿಯಿಂದ ನೋಡಿದ್ರೆ ಅದೇ ಅಕ್ಕ ಮಹಾದೇವಿಯನ್ನು ಇಲ್ಲಿ ರೂಪ ನೋಡಿದ್ರೆ ಅನುಭವ ಮಂಟಪದಲ್ಲಿ ಎಲ್ಲ ಬಸವಾದಿ ಶಿವಶರಣರು ಅಲ್ಲಂ ಪ್ರಭುಗಳು ಎದ್ದು ನಿಂತು ಆ ಬಂದಿರತಕ್ಕಂಥ ಅಕ್ಕ ಮಹಾದೇವಿಗೆ ಎಲ್ಲರೂ ಎದ್ದು ನಿಂತು ಶರಣು ಶರಣಾರ್ಥಿಯೊಂದಿಗೆ ಸ್ವಾಗತ ಮಾಡಿದ್ರು. ಇದು ಸ್ವರೂಪ. ಒಂದು ರೂಪ, ಒಂದು ಸ್ವರೂಪ. ಕನ್ನಡ ಭಾಷೆಗೆ ಇರ್ತಕ್ಕಂಥ ತಾಕತ್ತು ಬೇರೆ ಯಾವ ಭಾಷೆಗೂ ಇಲ್ಲ. ಏನಪ್ಪಿ, ಕನ್ನಡ ಭಾಷೆಗೆ ಇದ್ದೊಡ್ಡ ತಾಕತ್ತು ಬೇರೆ ಯಾವ ಭಾಷೆಗೂ ಇಲ್ಲ. ಈಗ ನಗದು ಬ್ಯಾಂಕಿನ ಕ್ಯಾಶ್ ಕೌಂಟರ್ನಲ್ಲಿ ಬರೆದಿರ್ತಾರೆ ನಗದು. ನೀವು ಹೋಗಿ ಬ್ಯಾಂಕ್ನ ನೋಡ್ರಿ ನೀವು ನಾಳೆ, ನಗದು. ಅಲ್ಲಿ ನಗದು. ಹಣ ಮತ್ತು ಹೆಣಕ್ಕೂ ಇರುವ ವ್ಯತ್ಯಾಸವೇನು? ಹಣಕ್ಕೂ ಮತ್ತು ಹೆಣಕ್ಕೂ ಇರುವ ವ್ಯತ್ಯಾಸವೇನೆಂದರೆ, ಹಣ, ಹೆಣ ನಗದು, ಹೆಣ ನಗದು, ಹಣ ನಗದು. ಬ್ಯಾಂಕಿನ ಕ್ಯಾಶ್ ಕೌಂಟರ್ ಎದುರುಗಡೆ ಬರೆದಿರ್ತಾರೆ ನಗದು. ನೋಡ್ರಿ, ಒಂದೇ ಭಾಷೆ ಸಾಂದರ್ಭಿಕವಾಗಿ ಎಷ್ಟು ಅರ್ಥವನ್ನು ಕೊಡಲಿಕ್ಕೆ ಸಾಧ್ಯ. ಒಂದ್ಸರಿ ಹಿಂಗೆ ಶಾಲ್ಯಾಗ ಒಂದು ಪಾರ ಹಿಂಗೆ ಪ್ರಶ್ನೆ ಮಾಡಿದ್ರಂತ, ಏನು ಪ್ರೀತಿ ಹೆಚ್ಚೋ ಸ್ನೇಹ ಹೆಚ್ಚೋ? ಹಿಂಗೆ ನೋಡ್ರಿ, ಪ್ರೀತಿ ಹೆಚ್ಚೋ ಸ್ನೇಹ ಅಂದ್ರಪ್ಲೇನೆ ಒಬ್ಬ ಏನಂದು ಹುಡುಗ್ರಿ, ಪ್ರೀತಿ ಹೆಚ್ಚ್ರಿ. ಏ ಆಕೆ ಯಾಕೆ ಹೆಚ್ಚು, ಈಕಿ ಸ್ನೇಹ ಅಂದ ಪರ್ಸೆಂಟೇಜ್ ಹೆಚ್ಚಿಗೆ ಬಂದದ, ಪ್ರೀತಿ ಯಾಕೆ ಹೆಚ್ಚಿಗೆ? ಪ್ರೀತಿ ಯಾಕೆ ಹೆಚ್ಚಂದ್ರ ಆಕೆ ಆಲ್ರೆಡಿ ಮದಿಯಾಗಿ ಎರಡು ಮಕ್ಕಳು ಹಡ್ದಾಳ. ಮಕ್ಕಳಾಗಿ ಎರಡು ಮಕ್ಕಳು ಹಡ್ದಿ ಸಲುವ ಆಕೆ ದೊಡ್ಡ ಅಕ್ಕಿ. ಕೊಡುವ ಪ್ರಶ್ನೆಗೆ ಅದರ ಉತ್ತರವನ್ನು ಸಮಂಜಸ ರೂಪದಲ್ಲಿ ನೋಡ್ತಕ್ಕಂಥ ದೃಷ್ಟಿಕೋನ ಏನಿರ್ತದಲ್ಲ ಅದು ಮನುಷ್ಯ. ಬಸ್ ಸ್ಟ್ಯಾಂಡ್ದ ನಿಂತ ಒಬ್ಬ ಮಾತಾಡ್ತಿದ್ದ, ಇಂಪಾಸಿಬಲ್ ಅನ್ನೋದು ನನ್ನ ಡಿಕ್ಷನರಿ ಒಳಗೆ ಇಲ್ಲ ನೋಡು.
ಇಂಪಾಸಿಬಲ್ ಅನ್ನೋದು ನನ್ನ ಡಿಕ್ಷನರಿ ಒಳಗೆ ಇಲ್ಲ ನೋಡು ಅಂದ್ರ ಪ್ಲೇ ಮಗಲಾಗಿದ್ದವೇನಂತಾನ. ಮತ್ತು ಇಂಪಾಸಿಬಲ್ ಅನ್ನೋ ವರ್ಡ್ ಆ ಡಿಕ್ಷನರಿ ಒಳಗೆ ಇಲ್ಲ ಅಂದ್ರೆ ಅದ್ಯಾಕೆ ತೋಲಕ್ಕೆ ಹೋಗಿದಿ, ಮತ್ತೊಂದು ತೋಬೇಕಾಗಿತ್ತು. ಅವ ಏನು ಹೇಳಕತ್ತಾನ, ಇವ ಏನು ಹೇಳಕತ್ತಾನ? ಅವ ಆಡುವ ಭಾಷೆ ಇವನಿಗೆ ಗೊತ್ತಾಗಲ್ಲಾಗ್ಯದ, ಇವ ಆಡುವ ಭಾಷೆ ಅವನಿಗೆ ಗೊತ್ತಾಗಿಲ್ಲ. ಮಾತು ತಿಳಿಬೇಕ್ರಿ ಅಮ್ಮ, ಮಾತು ತಿಳಿಲಿಲ್ಲ ಅಂತಂದ್ರೆ ದೊಡ್ಡ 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 ದುರಂತ ಆಗ್ತದೆ. ಈಗ ದನ ಬೇರೆ ಧನ ಬೇರೆ ಅಲ್ಲಪ್ಪಿ, ದನ ಬೇರೆ ಧನ ಬೇರೆ. ಈಗ ದ ಇದ್ದಂಗ ಧ ಮಾಡ್ಬೇಕಾದ್ರೆ ಏನು ಮಾಡ್ಬೇಕು? ಆ ದ ಅದಲ್ಲ, ದ ಇದ್ದಿದ್ದು ಈಗ ಧ ಮಾಡ್ಬೇಕಾದ್ರೆ ಏನು ಮಾಡ್ಬೇಕ್ರಿ? ಅಂಜಬೇಡ್ರಿ, ಸರೇ ಹೇಳ್ಕೊಟ್ಟಾರ, ಅದೇನು ಬೇರೆ ಹೇಳ್ಕೊಟ್ಟಾರ? ಇದು ಬೆಂಗಳೂರು ಕಡೆ ಏನಂತಾರಂದ್ರೆ ಹೊಂಕಳ ಸೀಳೋದಂತಾರ ಅದಕ್ಕೆ. ಬೆಂಗಳೂರು ಕಡೆ ಹೊಂಕಳ ಸೀಳುವುದು ಅಂತಾರೆ. ಈ ಕಡೆ ಉಡುಪಿ ಮಂಗಳೂರು ಕಡೆ ಹೋದ್ರೆ ಅಂತಂದ್ರೆ ಏನಂತಾರಂದ್ರೆ ಉಡುಪಿ ಮಂಗಳೂರು ಕಡೆ ಬಾಣ ಹಾಕುವುದು, ಬಾಣ ಹಾಕುವುದು ಅಂತಾರೆ. ನಮ್ಮ ಕಡೆ ಏನಂತಾರ? ನಮ್ಮದು ಏನಿದ್ರು ಪ್ರಾಕ್ಟಿಕಲ್ ನಮ್ಮದು. ನಾವು ನಮ್ಮ ಭಾಗದವ್ರು ಹೆಂಗಿದ್ದೀವಿ ಅಂದ್ರೆ ಥೇರಿದಾಗಿಲ್ಲ. ಏ ಅಪ್ಪಿ ನಮ್ಮದು ತಂಗಿ, ನಾವು ಏನಿದ್ರು ಪ್ರಾಕ್ಟಿಕಲ್ದಾಗ. ಯಾಕೆ ಪ್ರಾಕ್ಟಿಕಲ್ದಾಗ ಅಂದ್ರೆ ಅದು ಈಗ ದ ಅದ ಅಂತ ತಿಳ್ಕೊರಿ. ಅದನ್ನು ನೀವು ಈ ರೀತಿ ಅಂಗಲ್ದಾಗ ನೋಡ್ಬೇಡ್ರಿ, ಹಿಂಗೆ ಮಾಡಿ ನೋಡ್ರಿ, ಹೆಂಗೆ ಕಾಣಿಸ್ತದ ಅದು? ಪ್ರಾಕ್ಟಿಕಲ್ ಇದು ರೀ. ಶಬ್ದಗಳನ್ನು ಪ್ರಾಕ್ಟಿಕಲ್ ರೂಪದಾಗ ನೋಡಬೇಕು, ಅಂದಾಗ ಅದರ ಅರ್ಥವನ್ನು ನಮಗೆ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗೆಲ್ಲ ಮುಂದಿನ ದಿನಗಳಲ್ಲಿ ಲಗ್ನ ಆಗ್ತೀರಿ ನೀವೆಲ್ಲ, ದೊಡ್ಡ ದೊಡ್ಡ ಕಾಲೇಜ್ಗೆ ಹೋಗ್ತೀರಿ, ನೌಕರಿ ಮಾಡ್ತೀರಿ, ಮುಂದೆ ಆಫೀಸರ್ ಆಗ್ತೀರಿ, ಮದುವೆ ಆಗ್ತೀರಿ. ಅಪ್ಪಿ ನೀವೆಲ್ಲ ಮದುವೆ ಆದಾಗ ನಿಮ್ಮ ಹೆಂಡತಿ ನಿಮ್ಮ ಜೊತೆ ಇದ್ದಳು, ಯಾರೋ ಒಂದು ಕ್ಲಾಸ್ಮೇಟ್ ಇದ್ದವ್ರು ಸಿಕ್ಕರು ಮಾಡಿದ್ರು ಅಂತಂದರೆ ಸ್ವಲ್ಪ ಏನೋ ಸಿಕ್ಕಾಗ ನಕ್ಕೋತ ಮಾತಾಡಿದ್ರಪ್ಪ ಅಂತಂದ್ರೆ ನೀವು ತಪ್ಪು ತಿಳ್ಕೊಬೇಡ್ರಮ್ಮ. ನಗಲಕತ್ತಿದ್ರ ಅಂತಂದ್ರೆ ಅವ ಈಗ ನೀವು ಹೆಣ್ಮಕ್ಳು ಒಮ್ಮಲಿಗೆ ತಪ್ಪು ತಿಳ್ಕೊಂಡ್ಬಿಡ್ತೀರಿ. ಚೇಂಜ್ ಇರ್ಬೇಕಷ್ಟೇ. ಅವ್ರು ಏನೋ ಮಾತಾಡ್ತಾವ ಸಂದರ್ಭದಲ್ಲಿ ನಗ್ತಾ ಇದ್ದೀರಪ್ಪ ಅಂದ್ರೆ ಚೇಂಜ್ ಇರ್ಬೇಕಷ್ಟೇ. ನಿಮಗೆ ಹೇಳ್ತೀನಿ, ಎಕ್ಸ್ಚೇಂಜ್ ಇರಬಾರ್ದು. ಭಾಳ ಸೂಕ್ಷ್ಮ ಶಬ್ದವಾವ್ರಿ ಇವು. ಯಾಕೆ ತಿಳ್ಕೊಲಿಕ್ಕೆ ಹೇಳ್ತಾ ಇದ್ದೀನಿ. ಜೀವನ ಅನ್ನೋದೇ ಒಂದು ಭಾಳ ಸೂಕ್ಷ್ಮ. ಈಗ ನನಗೆಲ್ಲ ನನ್ನ ಜೊತೆ ಸಂತೋಷ್ ಸರ್ ಬಂದಾರ. ನಾ ಈಗ 2-3 ತಿಂಗಳಿಂದ ಕಿವಿ ಒಳಗೆ ಹಳ್ಳಿ ಇಟ್ಕೊಲತ್ತೀನಿ, ಚಳಿ ಭಾಳ ಅದ ಅಂತೇಳಿ. ನಮ್ಮ ಆಫೀಸ್ದಾಗ ಬರೋದು ಬಂದು ಸುದರ್ಶನ್ ಅಂತ ಅದಾನ. ಏನು ಗುಂಡಣ್ಣ ಬರೀ ಕಿವಿಯಾಗೆ ಇಟ್ಕೊಳಗತ್ತಿದೆ ಹಳ್ಳಿ, ಮತ್ತೆ ಎಲ್ಲಿ ಇಟ್ಕೋಬೇಕು? ಎಷ್ಟು ಸೂಕ್ಷ್ಮದ ನೋಡ್ರಿ. ಈಗ ಈ ಕಿವಿಗೆ ಅಪ್ಪಿ, ಈ ಕಿವಿಗೆ ಮೂಗಿಗೆ ಏನು ಭಾಳ ಅಂತರ ಅದ ಏನ್ರಿ? ಇಲ್ಲಿ ಇಟ್ಕೊಂಡಾಗ ಇದು ಶೀತ, ಇಲ್ಲಿ ಇಟ್ಕೊಂಡಾಗ ಇದು ಶೀತ. ಇದೇ ಹಳ್ಳಿ ತಂದು ಇಲ್ಲಿ ಮೂಗುನ್ಯಾಗ ಇಟ್ರಂದ್ರ ಗೋತ.
ಇದಕ್ಕೆ ಏನು ಭಾಳ ಅಂತರ ಇಲ್ಲ. ಈಗ ಇನ್ನೊಂದೇನಾಗ್ತದಂದ್ರೆ, ಈಗ ಎರಡು ಕಣ್ಣವ ರೀ. ಎರಡು ಕಣ್ಣಿದ್ದಾಗ ನೀವು ಎದುರು ನಿಂತೀರಿ, ನಾನು ಹಿಂಗೆ ಎರಡು ಕಣ್ಣಿದ್ದಾಗ ಹಿಂಗೆ ಹಿಂಗೆ ಹೊಡೆದ್ರು ಇಲ್ಲ ಪಾಪ ಏನೋ ಕಣ್ಣು ಅವನಿಗೇನೋ ಕಾಣಲೇನೋ, ಹಿಂಗೆ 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 ಹೊಡಿಲಕತ್ತಾನ ಅಂತಂತಾರೆ. ಹಾಂ, ಹೋಗ್ಲಿ ಬಿಡ್ರಿ. ಎರಡೂ ಕಣ್ಣಿನಲ್ಲಿ ಈಗ ಎದುರುಗಡೆ ಒಬ್ಬ ಹುಡುಗಿ ನಿಂತಿದ್ದಳು. ನಿಂತಾಗ ಅವು ಎರಡು ಕಣ್ಣು ಬಾರಿಸ್ರಿ ನೀವು, ಆಕೆ ಏನೂ ಅನ್ನಲ್ಲ. ಈಗ ಹಿಂಗೆ ಎರಡು ಕಣ್ಣು ಬಾರಿಸ್ದಾಗ ಒಂದು ಕಣ್ಣು ಹೊಡೆದು ನೋಡ್ರಿ, ಇದು ಒಂದು ತೆಗಿತಾಳಕಿ, ಇದು ಒಂದು ತೆಗಿತಾರ್ರಿ. ನಾ ಯಾಕೆ ಹೇಳಿಕತ್ತೀನಂದ್ರೆ ಈ ಕಣ್ಣ ಈ ಕಣ್ಣಿಗೆ ಏನು ದೂರದ. ಈ ಕನ್ನಡ ನಾಡಂದ್ರೂ ಏನು ಸುಮ್ಮ ತಿಳಿದ್ರೇನು? ಈ ಕನ್ನಡ ನಾಡಂದ್ರೆ ಸಂತ ಶಿಶುನಾಳ ಶರೀಫರು ಒಬ್ಬ ಶ್ರೇಷ್ಠದ ಬರಹಗಾರರು, ಕವಿ. ಅವರ ಸಾಹಿತ್ಯವನ್ನು ನಮ್ಮನ್ನು ರೋಮಾಂಚನ. ಅವರ ಪ್ರವಚನ ಮುಗಿಸಿ ರಾತ್ರಿ 12 ಗಂಟೆಗೆ ಆಗಿನ ಕಾಲದಲ್ಲಿ ನಡ್ಕೊಂಡು ನಡೆದಿದ್ರು ಅಪ್ಪಿ, ನಡ್ಕೊಂಡು ನಡೆದಿದ್ರು. ಆ ರೋಡಿನ ಮೇಲೆ ರೀ ಒಂದು ಸುಂದರವಾದ ಹೆಣ್ಮಗಳು ರೋಡಿನ ಮೇಲೆ ಮಕ್ಕೊಂಡಿದ್ರು. ಹಿಂಗೆ ಹೋಗೋತ್ತಿಗೆ ಕಾಲಿಗೆ ಹತ್ತಿತ್ತು. ಹಿಂಗೆ ನೋಡಿದ್ರು, ಯಾಕೆ ತಾಯಿ ಹಿಂಗೆ ಕಾಲಾಗ ಮಕ್ಕೊಂಡಿದ್ದಲ್ಲ ಯಾಕೆ ಅಂದಮೇಲೆ ಆ ಹೆಣ್ಮಗಳು ಏನಂದಳು, ನೀ ನನಗೆ ಬೇಕು. ರಾತ್ರಿ 12:30ಗೆ ಒಂದು ಸುಂದರವಾದ ಹೆಣ್ಮಗಳು ಬಂದು ನೀ ನನಗೆ ಬೇಕು, ನಿನಗೆ ಮದುವೆ ಆಗ್ತೀನಂತಾಳಾಕೆ ಹೆಣ್ಮಗಳು. ಆವಾಗ ಶಿಶುನಾಳ ಶರೀಫರು ಹಾವು ತುಳಿದೇನ ಮಾನಿನಿ, ಹಾವು ತುಳಿದೇನ, ಹಾವು ತುಳಿದು ಹಾರಿ ನಿಂತು ಜೀವ ಕಳವಳಿಸಿತ ಗೆಳತಿ, ಜೀವತ್ರಯದ ವಿಷಯ ತಿಳಿದು ನೀನೇ ದೇವ ಗತಿ ಅಂದಂಥೇಳಿ ತತ್ಕ್ಷಣ ಸಾಹಿತ್ಯ ಬರೀತಾಳೆ. ಹಾವು ತುಳಿದೇನ ಮಾನಿನಿ, ಈ ಮನುಷ್ಯನಿಗೆ ಈ ಶರೀರಕ್ಕೆ ಹಾವು ತುಳಿದೇನ ಅಂತಂತ ಹೇಳ್ಯಾಳ್ರಿ. ಹಾವು ತುಳಿದೇನ ಯಾಕಂದ್ರೆ ಸಪ್ತಧಾತು ಸಮಂಪಿಂಡಂ ಸಮಯೋನಿ ಸಮುದ್ಭವಂ ಅಮಾತ್ಯಪೂರ್ಣಂ ಕ್ರಿಮಿಜಂತು ಸಂಕುಲಂ ಸ್ವಭಾವ ದುರ್ಗಂಧ ಮಸೌಚ್ಯ ಮದ್ರುಹಂ. ತಂಗಿದರೆ ಅಪ್ಪಿ, ಇದ್ರ ಮ್ಯಾಲೆ ಶರೀರ ಮ್ಯಾಲೆ ಚರ್ಮ ಅದ ಅಂತೇಳಿ ಹಣೆ ಬರ ಸುದ್ದದ. ಇದ್ರ ಮ್ಯಾಲೆ ಚರ್ಮನೇ ಇರಲಿಲ್ಲ ಅಂತ ತಿಳ್ಕೊರಿ ನೀವು, ಬರೇ ನಾಯಿಗೆ ಹಂದಿಗೆ ಹೊಡ್ಯಾರ್ದಾಗೆ ಹೊತ್ತು ಹೋತಿತ್ತು ನಮಗೆ. ಇದ್ರ ಒಳಗಡೆ ಇರ್ತಕ್ಕಂಥ ಹೊಲಸನ್ನ, ಆದರೆ ಈ ಜೀವನವನ್ನು ತಿಳಿದು ಬದುಕು ಮಾಡ್ತಕ್ಕಂಥದ್ದು ಏನದಲ್ಲ. ರಾತ್ರಿ 12ಕ್ಕೆ ರೀ, 12ಕ್ಕೆ ಬಂದು ಅಂದರೆ ಆ ಹೆಣ್ಮಗಳಿಗೆ ತಾಯಿ ಸಮಾನ ತಿಳಿತಾರೆ ಸಂತ ಶಿಶುನಾಳ ಶರೀಫರು. ಈಗ ನಮ್ಗೆ ಯಾರೇ ಬಂದು ಅಂದ್ರೆ ಸುಮ್ಬಿಡ್ತೇವೆ. ರಾತ್ರಿ 12ಕ್ಕೆ ಬಂದು ನೀ ನನಗೆ ಮದುವೆ ಆಗ್ಬೇಕಂದ್ರೆ 8 ಮಂದಿ ಹೆಂಡ್ರಿ ಇರ್ಲಾಕ, ನೀವು ಒಬ್ಬಕ್ಕೆ ರೆಡಿ 9 ಅಂತೇವಿ. ಅದಕ್ಕೆ ಅಪ್ಪಿ ಶಿಶುನಾಳ ಶರೀಫರು ಇವತ್ತಿಗೂ ಕೂಡ ಅಜರಾಮರವಾದರು. ಸ್ವಾಮಿ ವಿವೇಕಾನಂದರಿಗೆ, ರಾಮಕೃಷ್ಣ ಪರಮಹಂಸರಿಗೆ ಅವ್ರು ಮಾಡಿರ್ತಕ್ಕಂಥ ತ್ಯಾಗದ ಬಗ್ಗೆ ನೋಡಿದ್ರೆ, ದಯಾನಂದ ಸರಸ್ವತಿ ಅವರಿಗೆ ನೀವು ಯಾಕ್ರಿ ಮದಿನೇ ಆಗಲಿಲ್ಲಲ್ಲ, ನನಗೆ ಕೆಲಸದಾಗ ನೆನಪೇ ಬಂದಿಲ್ರಿ ಅಂತ.
ನನ್ನ ಕೆಲಸದಾಗ ರೀ ಅದು ಮದಿದ ನೆನಪೇ. ಈಗಿನ ಹುಡುಗರು ತೋ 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 ಏನು ಮೊಬೈಲ್ ತೊಗೊಂಬದು, ಏನು ತಿಕ್ಕೋದು, ಹಿಂಗ ಹಿಂಗ ರಾತ್ರಿ ಕುಂದ್ರದು ಸುಮ್ಮನೆ ಮಾತಾಡ್ತಾವ ಅವ್ರು. ಏನು ಮಳೆದೇವ್ರ ಮಣ್ಣ ಅವ್ರ ಹಾಂ ಹಾಂ ಎಲ್ಲ ಹಾಂ ಅದು ನಮ್ಮ ಮತ್ತೇನು ಮಾಡ್ಯಾಳ್ರಿ, ಮ್ಯಾಳಿ ಮೇಲೆ ಹೋಗಿ ಕುಳ್ಳು ತರ್ಲಿಕ್ಕೆ ಹೋಗ್ಯಾಳ. ಕುಳ್ಳು ಹಳ್ಳ್ಯಾಗ ಕುಳ್ಳು ತರ್ಲಿಕ್ಕೆ ಹೋಗ್ಯಾಳ. ಇದು ಮ್ಯಾಲ ಕುಂತು ಹ್ಞೂ ಆ ಮುದುಕಿ ಮ್ಯಾಲೆ ಮೇಲಿಂದ ಹರ್ಯಾಳ ತೆಳಗ. ಈ ರೀತಿ ನಕ್ರೆ ನಿಮ್ದೆಲ್ಲ ಜೀವನ ಆಗ್ಲಿಕ್ಕೆ ಸಾಧ್ಯ ಆಗ್ತದೇನ್ರಿ? ಆಗೋದಿಲ್ಲ. ನೀವೆಲ್ಲ ಹೊರಗೆ ಬರ್ಬೇಕ್ರಿ. ಹೊರಗೆ ಅಂದಾಗ ಜೀವನದಲ್ಲಿ ಏನಾದರೂ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಹೊರತು ಏನೋ ಬಿಟ್ಟು ಏನೋ ಮಾಡ್ಲಿಕ್ಕೆ ಹೋದರೆ ಅದು ಜೀವನ ಆಗಲಿಕ್ಕೆ ಸಾಧ್ಯ ಇಲ್ಲ.